Hello dear students, welcome to G R P classes. Yes, ಕೆಲವು ದಿನಗಳ ನಂತರ ಮತ್ತೆ ವಾಪಸ್ ಬಂದಿದ್ದೀವಿ. ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್ ಎಸ್ ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. Business study sir, business study start ಮಾಡಿ ಸರ್, ಸ್ಟಾರ್ಟ್ ಮಾಡಿ ಸರ್. ನಾನು ಹೇಳ್ದಾಗೆ ಹತ್ತು ದಿನ, ಅದು ಟೆನ್ ಡೇಸ್ ಆದಮೇಲೆ ವಾಪಸ್ ಬಂದಿದ್ದೀವಿ, ಹೌದಾ? ಸೊ ಹತ್ತು ದಿನ ಆದ ನಂತರ ವಾಪಸ್ ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಯಾವುದು ಸರ್ ಬಿಸ್ನೆಸ್ ಸ್ಟಡಿ? ಬಿಸ್ನೆಸ್ ಸ್ಟಡಿಯಲ್ಲಿ ಫಸ್ಟ್ ಈಗ ನಾವು ನೋಡ್ತಿರೋದು ಯಾವುದು ಅಂದರೆ ಫಿಫ್ತ್ ಚಾಪ್ಟರ್ ಸಂಘಟಿಸುವಿಕೆ. ಇದು ನಮ್ಮದು ಕೆಲವೊಂದಿಷ್ಟು ವಿದ್ಯಾರ್ಥಿಗಳಿಗೆ ಅರ್ಥನೇ ಆಗೋದಿಲ್ಲ ಸರ್, ಇದು ಒಂದು ಹೆಡ್ಯಾಕ್ ಚಾಪ್ಟರ್ ಸರ್, ನಮಗೆ ನಮಗೆ ಅರ್ಥನೇ ಆಗಲ್ಲ ಸರ್ ಇದು ಅಂತ ಅನ್ನುವಂಥ ಒಂದಿಷ್ಟು ಸ್ಟೂಡೆಂಟ್ಸ್ಗಳಿದ್ದಾರೆ. ಅವರು ಕಮೆಂಟ್ ಹಾಕಿದರು. ಸೊ ಅವರ ಕಮೆಂಟ್ಗಳ ಮೇರೆಗೆ ಸಂಘಟಿಸುವಿಕೆಯ ಚಾಪ್ಟರ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ, ಆಯಿತಾ? ಸೊ ಬೇಗ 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 ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಎಸ್, ಕಮೆಂಟ್ ಮಾಡಿ ಕ್ಲಾಸಿಗೆ ಜಾಯ್ನ್ ಆದವರು. ಓಕೆ, ಯಾರ್ಯಾರು ಜಾಯ್ನ್ ಆಗಿದ್ದೀರಿ ಕಮೆಂಟ್ ಮಾಡ್ತಾ ಹೋಗ್ರಿ, ಕ್ಲಾಸನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಓಕೆ, ಒಂದು ನಿಮಿಷ ಲಿಂಕನ್ನು ಕಳಿಸಿಬಿಡ್ತೀನಿ. Twenty four, yes, okay done. So ಸಂಘಟಿಸುವಿಕೆ, M Rock, hi sir, hi M Rock, good evening. Yes, start ಮಾಡ್ತಾ ಹೋಗೋಣ. ನೋಡ್ರಪ್ಪ, ಇವತ್ತಿನ ಕ್ಲಾಸಲ್ಲಿ ಸಂಘಟಿಸುವಿಕೆ ಅಂದರೆ ಏನು, ಸಂಘಟಿಸುವಿಕೆ ಪೀಠಿಕೆ, ಸಂಘಟಿಸುವಿಕೆ ಅರ್ಥ, ಹಾಗೆ ಸಂಘಟಿಸುವಿಕೆಯ ವ್ಯಾಖ್ಯವನ್ನು ನಾವು ಇವತ್ತಿನ ತರಗತಿಯಲ್ಲಿ ನೋಡ್ತಾ ಹೋಗೋಣ, ಆಯಿತಾ? ಸೊ ಏನು ವೆರಿ ಇಂಪಾರ್ಟೆಂಟ್ ಆಗಿರ್ತದೆ ಸಂಘಟಿಸುವಿಕೆ ಚಾಪ್ಟರ್ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಇಂದ, ಆಯಿತಾ? ಸೊ ಎಷ್ಟು ಈಸಿ ಅಂತಂದ್ರೆ ಭಾಳ ಸುಲಭವಾಗಿ ಬಹಳ ಸರಳ ರೂಪದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತಾ ಹೋಗ್ತೀನಿ. ಸೊ ಮೊದಲು ಏನು ಸರ್ ಸಂಘಟಿಸುವಿಕೆ ಅಂದರೆ ಏನು ಅಂತೇಳಿ ನೋಡ್ತಾ ಹೋಗ್ಬೇಕು. ಇಲ್ಲಿ ನೋಡ್ರಪ್ಪ, ಸಂಘಟಿಸುವಿಕೆ ಈ ರೀತಿ ನಿಮ್ಗೆ ಎಲ್ಲಿ ಸಿಗುವುದಿಲ್ಲ ಯೂಟ್ಯೂಬಲ್ಲಿ. Vidya, hi sir, hi Vidya, good evening. ನೋಡ್ರಿ, ಸಂಘಟಿಸುವಿಕೆ ಅಂದರೆ ಏನು ಅಂತ ಹೇಳ್ಕೊಂಡು ಸಿಂಪಲ್ ಆಗಿ ಅರ್ಥ ಮಾಡಿಸ್ತಾ ಹೋಗ್ತೀನಿ ನೋಡ್ರಪ್ಪ. ಇಲ್ಲಿ ನೋಡ್ರಿ, ಒಂದು ಬೌಲ್ ಐತಿ, ಒಂದು ಬುಟ್ಟಿ ಐತಿ. ಬುಟ್ಟಿಯಲ್ಲಿ ಏನು ಇಟ್ಟಿದ್ದಾರೆ?
ಬ್ಲೂ ಕಲರ್ ಬಾಲ್ ಇಟ್ಟಾರ, ಆರೆಂಜ್ ಕಲರ್ ಬಾಲ್ ಇಟ್ಟಾರ, ಹೌದಾ? ನೆಕ್ಸ್ಟ್ ಇನ್ನು ಯೆಲ್ಲೋ ಕಲರ್ ಬಾಲ್ ಐತಿ, ಪಿಂಕ್ ಕಲರ್ ಬಾಲ್ ಐತಿ, ಬೇರೆ ಬೇರೆ ಥರನಾದಂತಹ ಕಲರ್ಸ್ ಬಾಲ್ಗಳನ್ನು ಒಂದೇ ಬುಟ್ಟಿಯಲ್ಲಿ ಹಾಕಿ ಇಟ್ಟಿದ್ದಾರೆ. ಇನ್ನು ಸೈಡಲ್ಲಿ ಐತಿ ನೋಡ್ರಪ್ಪ ಇಲ್ಲಿ. ನಮಸ್ತೆ ಗುರುಗಳೇ, ನಮ್ ನಮಸ್ತೆ ನಿತಿನ್ ಯಾದವ್. ಇಲ್ಲಿ ನೋಡಪ್ಪ ಈ ಕಡೆ ಇದು ನೋಡ್ರಿ, ಇಲ್ಲಿ ಏನು ಮಾಡಿದಾರ, ಒಂದೇ ಥರನಾದ ಬಾಲನ್ನು ಸೇಮ್ ಒಂದು ಬುಟ್ಟಿಯಲ್ಲಿ ಹಾಕಿ ಇಟ್ಟಿದ್ದಾರೆ. ಸರ್ ನೀವು ಡಿಲ್ ಡಿಲೇ ಡೈಲಿ ಕ್ಲಾಸ್ ಮಾಡಿ ಸ್ಟೂಡೆಂಟ್ಗೆ ಚೆನ್ನಾಗಿ ರೀಚ್ ಆಗು ಸಿಗುತ್ತೆ. ಓಕೆನಪ್ಪ, ಸ್ಟಾರ್ಟ್ ಮಾಡ್ತೀನಿ. ಸ್ವಲ್ಪ ಕೆಲಸ ಇರುವ ಕಾರಣ ಹತ್ತು ದಿನ ತಗೊಳ್ಳಿಲ್ಲ, ಮತ್ತು ಇನ್ನು ಈಗ ಕಂಟಿನ್ಯೂಸ್ ಆಗಿ ಡೈಲಿ ಕ್ಲಾಸ್ ಬರುತ್ತೆ, ಆಯಿತಾ? ಓಕೆ ಎಮ್ರಾಕ್. ಇಲ್ಲಿ ನೋಡ್ರಿ, ಒಂದು ಬುಟ್ಟಿಯಲ್ಲಿ ಒಂದು ಬುಟ್ಟಿ ಒಳಗೆ ಬೇರೆ ಬೇರೆ ಕಲರ್ ಬಾಲ್ಗಳು ಒಂದೇ ಕಡೆ ಅದಾವೆ, ಆಯಿತಾ? ಸೊ ಇನ್ನೊಂದು ಸೈಡ್ ಪಿಕ್ಚರ್ ನೋಡಿದರೆ, ಈ ಪಿಕ್ಚರ್ ನೋಡಿದ್ರೆ ನಮ್ಗೆ ತಿಳಿತದೆ ಏನೋ, ಒಂದೊಂದು ಕಲರ್ ಇದು ಒಂದೊಂದು ಬೌಲ್ಗಳನ್ನು ಇಟ್ಟಿದ್ದಾರೆ. ಆ ಬುಟ್ಟಿಯಲ್ಲಿ ಅದೇ ಕಲರಿನ ಬಾಲ್ಗಳು ಇದಾವೆ. ಆರೆಂಜಲ್ಲಿ ಆರೆಂಜ್ ಕಲರ್ ಬಾಲ್, ರೆಡ್ಡಲ್ಲಿ ರೆಡ್ ಕಲರ್ ಬಾಲ್, ಬ್ಲೂ ಅಲ್ಲಿ ಬ್ಲೂ ಕಲರ್ ಬಾಲ್, ಗ್ರೀನಲ್ಲಿ ಗ್ರೀನ್ ಕಲರ್ ಬಾಲ್. ಅಂದರೆ ಸಂಘಟಿಸುವಿಕೆ ಏನು ಹೇಳ್ತದೆ ಸರ್ ಅಂತಂದ್ರೆ, ಯಾವುದೇ ಒಂದು ಕೆಲಸ ಮಾಡ್ತಿರ್ತಾರಲ್ಲ ಆ ವ್ಯಕ್ತಿಗಳು ಸರಿಯಾದ ಕೆಲಸ ಮಾಡುತ್ತಿರುವಂತಹ ಸರಿಯಾದ ವ್ಯಕ್ತಿಗಳ ಗುಂಪನ್ನು ನಾವು ಏನು ಮಾಡ್ತೀವಿ, ಗುಂಪುಗಳನ್ನು ಮಾಡ್ತಾ ಹೋಗ್ತೀವಿ, ಗುಂಪುಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತೀವಿ. ಇದಕ್ಕೆ ನಾವು ಹೇಳ್ತೀವಿ ಸಂಘಟಿಸುವಿಕೆ. ಸಂಘಟಿಸುವಿಕೆ ಅಂತಂದ್ರೆ ಸಂಘಟನೆಯಲ್ಲಿ ಒಂದೇ ರೀತಿಯ ಕೆಲಸವನ್ನ ಮಾಡುತ್ತಿರುವಂತಹ ವ್ಯಕ್ತಿಗಳ ಗುಂಪುಗಳಿಗೆ ನಾವು ಹೇಳ್ತೀವಿ ಸಂಘಟಿಸುವಿಕೆ ಅಂತ ಹೇಳ್ತೀವಿ. ಸಪ್ರೇಟ್ ಸಪ್ರೇಟ್ ಗುಂಪುಗಳನ್ನು ಮಾಡ್ತಾ ಹೋಗ್ತೀವಿ. ಇಲ್ಲಿ ಹೆಂಗೆ ನಾವು ಬಾಲ್ ಬ್ಲೂ ಅನ್ನ ಬ್ಲೂದ್ರಾಗ ಹಾಕಿಟ್ಟಿವಿ, ರೆಡ್ ಅನ್ನ ರೆಡ್ರಾಗ ಹಾಕಿಟ್ಟಿವಿ, ಆರೆಂಜ್ ಅನ್ನ ಆರೆಂಜ್ದಾಗ, ಗ್ರೀನ್ ಅನ್ನ ಗ್ರೀನ್ದಾಗ ಹೆಂಗೆ ಹಾಕಿಟ್ಟಿವಿ ಅಲ್ಲ, ಅದೇ ರೀತಿ ಸಂಘಟಿಸುವಿಕೆಯಲ್ಲಿ ಸರಿಯಾದ ಒಂದೇ ರೀತಿಯ ಕೆಲಸ ಮಾಡುತ್ತಿರುವಂಥ ವ್ಯಕ್ತಿಗಳ ಸಮೂಹವನ್ನ, ಒಂದೇ ರೀತಿ ಚಟುವಟಿಕೆ ಮಾಡುತ್ತಿರುವಂಥ ವ್ಯಕ್ತಿಗಳ ಸಮೂಹವನ್ನ ನಾವು ರೆಡಿ ಮಾಡ್ತೀವಲ್ಲ, ಗುಂಪುಗಳನ್ನ ಮಾಡ್ತೀವಲ್ಲ, ಆ ಗುಂಪುಗಳಿಗೆ ನಾವು ಹೇಳ್ತೀವಿ ಸಂಘಟಿಸುವಿಕೆ ಅಂತೇಳಿ ಕರಿತಾ ಹೋಗ್ತೀವಿ. ಸರ್ ಇನ್ನೂ ಅರ್ಥ ಆಗಲಿಲ್ಲ, ಇನ್ನೂ ಡೀಟೇಲ್ ಆಗಿ ಹೇಳಿ ಅಂತಂದ್ರೆ ನೆಕ್ಸ್ಟ್ ಎರಡನೇ ಎಕ್ಸಾಂಪಲ್ ಬರ್ರಪ್ಪ. ಎರಡನೇ ಎಕ್ಸಾಂಪಲ್ ನೋಡ್ರಿ, ಏನು ಸರ್ ಇದು? ಮದುವೆ, ಮದುವೆ, ಹೌದಾ? ಸೊ ಮದುವೆ. ಸೊ ನೋಡಿ, ಭಾರತ ದೇಶದಲ್ಲಿ ಭಾರತ ದೇಶ ದೇಶದ ಪ್ರಕಾರ ಏನು ಮಾಡತ್ತಾರ ಇಲ್ಲಿ, ಮದುವೆಯನ್ನ ಮಾಡಿ ಕೊಡಾಕತ್ತಾರ. ಸೊ ಇಲ್ಲಿ ಮದುವೆ ಐತಿ, ಮದುವೆ ಆಗತೈತಿ. ಸೊ ಈ ಮದುವೆ ಆಗಾಕತೈತಿ, ಮದುವೆ ಐತಿ ಅಂತಂದಾಗ ಹಿಂದ್ಗಡೆ ಇರುವಂಥ ಪ್ರಿಪ್ರೇಷನ್ಸ್ಗಳು ಇರ್ತಾವೆ. ಈಗ ನಾವು ಒಂದು ತಿಂಗಳು ಬಿಟ್ಟು ಮದುವೆ ಐತಿ ಸರ್, ಒಂದು ತಿಂಗಳು ಬಿಟ್ಟು ಮದುವೆ ಐತೆ ಅಂತಂದ್ರೆ ಇವಾಗ ನಾವೇನು ಮಾಡ್ಬೇಕಾಗ್ತದೆ, ಪ್ಲ್ಯಾನ್ಗಳನ್ನು ಮಾಡಬೇಕಾಗ್ತದೆ. ಯಾವ ರೀತಿ ಪ್ಲ್ಯಾನ್ಗಳನ್ನು ಮಾಡ್ಬೇಕು ಸರ್? ಒಂದು ನೋಡ್ರಪ್ಪ, ಆಭರಣಗಳ ಖರೀದಿ ಮಾಡೋದು ಎಲ್ಲಿ, ಕ್ವಶನ್ ಮಾರ್ಕ್, ಹೌದಾ? ಆಭರಣ ಖರೀದಿಯಲ್ಲಿ ಮಾಡಬೇಕು, ಬಟ್ಟೆಗಳನ್ನು ಸಾರಿ ಆಭರಣಗಳನ್ನು ಬಂಗಾರಗಳನ್ನು ಖರೀದಿಯಲ್ಲಿ ಮಾಡಬೇಕು, ಯಾವ ಅಂಗಡಿಯೊಳಗೆ ಮಾಡಬೇಕು, ಎಷ್ಟು ರೊಕ್ಕ ಕೊಟ್ಟು ತಗೊಳ್ಬೇಕು, ಅದನ್ನು ಕ್ವಶನ್ ಮಾರ್ಕ್ ಹುಟ್ಟು ಹುಟ್ಕೊಳ್ತದ. ಆಮೇಲೆ ಬಟ್ಟೆಗಳ ಖರೀದಿ, ಯಾವ ರೀತಿಯ ಬಟ್ಟೆಗಳನ್ನು ನಾವು ಖರೀದಿ ಮಾಡಬೇಕಾಗ್ತದ ಮದುವೆಗೆ, ಹೌದಾ? ಸೊ ಈ ಬ ಬಟ್ಟೆಗಳನ್ನು ಒಂದೇ ಸರಿ ಖರೀದಿ ಮಾಡಬೇಕು ಅಂದರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಏನಾಗ್ತದೆ ಅಂದ್ರೆ ಮದುವೆಗೆ ಬಂದವರಿಗೆಲ್ಲ ಬಟ್ಟೆ ಮಾಡಿಕೊಡ್ತಾರೆ.
ಹೌದಾ? ಬಂದವರಿಗೆಲ್ಲ ಬಟ್ಟೆಯನ್ನು ಏನು ಮಾಡ್ತಾರೆ, ಮಾಡಿಕೊಡ್ತಾರೆ. ಈಗ ಯಾರು ಬಟ್ಟೆ ತೊಗೊಂಬರ್ತಾರಲ್ಲ, ಅವ್ರಿಗೆ ವಾಪಸ್ ರಿಟರ್ನ್ ಆಗಿ ನಾವು ಏನು ಮಾಡಬೇಕಾಗ್ತದೆ, ಬಟ್ಟೆ ಮಾಡಬೇಕಾಗ್ತದೆ. ಬಟ್ಟೆಗಳ ಖರೀದಿ ಎಲ್ಲಿ ಮಾಡಬೇಕು, ಹಾಗೆ ಯಾರು ಮಾಡಬೇಕು. ನೆಕ್ಸ್ಟ್ ಇನ್ನು ಡಿ ಜೆ ಬುಕ್ಕಿಂಗ್. ಸರ್ ನಮ್ಮ ಮದುವೆ ಗ್ರ್ಯಾಂಡಾಗಿ ಆಗ್ಬೇಕು ಸರ್, ಡಿ ಜೆ ಬುಕ್ಕಿಂಗ್ ಮಾಡಬೇಕು ಅಂತ ಅನ್ನೋರು ಡಿ ಜೆ ಬುಕ್ಕಿಂಗ್ ಎಲ್ಲಿ ಮಾಡಬೇಕು, ಎಷ್ಟು ರೊಕ್ಕ ಆಗ್ತದೆ, ಮತ್ತು ಯಾರು ಬುಕ್ಕಿಂಗನ್ನು ಮಾಡಬೇಕು, ಇದನ್ನು ನೋಡ್ಕೊಳ್ತೇವೆ. ಆಮೇಲೆ ಟೆಂಟ್ ಬುಕ್ಕಿಂಗ್ ಅಂದರೆ ಇವೇನು ಮದುವೆ ಆಗಬೇಕಂದ್ರೆ ಇಷ್ಟೆಲ್ಲ ಕೆಲಸಗಳು ಅದಾವು. ಹೇಳಕತ್ತಿದ್ದು ಕೇಳ್ರಿ, ಮದುವೆ ಆಗ್ಬೇಕಂದ್ರೆ ಇಷ್ಟೆಲ್ಲ ಕೆಲಸ ಇರ್ತದೆ. ಇನ್ನು ಟೆಂಟ್ ಬುಕ್ಕಿಂಗ್ ಯಾರು ಮಾಡಬೇಕು ಮತ್ತು ಆ ಕೆಲಸವನ್ನು ಯಾರು ಮಾಡ್ತಾರ, ಅದು ಟೆಂಟ್ ಬುಕ್ಕಿಂಗ್. ಅದಾದ ನಂತರ ಏನು, ಅಡುಗೆ ವ್ಯವಸ್ಥೆ. ಅಡುಗೆ ವ್ಯವಸ್ಥೆ ಅಡುಗೆ ವ್ಯವಸ್ಥೆಯನ್ನು ಯಾರು ನೋಡ್ಕೊಳ್ಬೇಕು, ಮತ್ತು ಅಡುಗೆಯನ್ನು ಯಾರು ಎಷ್ಟು ಹಣದಲ್ಲಿ ನಾವು ಅಡುಗೆ ಬುಕ್ಕಿಂಗನ್ನು ವ್ಯವಸ್ಥೆಯನ್ನು ಒಪ್ಪಿಸ್ಕೊಳ್ಬೇಕು, ಯಾರಿಗೆ ಒಪ್ಪಿಸಬೇಕು, ಅದನ್ನೆಲ್ಲ ನಾವು ಏನು ಮಾಡ್ತೀವಿ, ಒಂದಿಷ್ಟು ಕ್ವಶನ್ಸ್ಗಳು ರೈಸ್ ಆಗ್ತದೆ. ಯಾವುದು ಸರ್ ಮದುವೆ, ಹೌದಾ? ಸೊ ಈ ಮದುವೆ ಕರೆಕ್ಟಾಗಿ ಆಗ್ಬೇಕಂದ್ರೆ ಇವೆಲ್ಲವೂ ಕೆಲಸಗಳು ಏನಿರ್ತಾವಲ್ಲ, ಕೆಲಸಗಳು ಕರೆಕ್ಟಾಗಿ ಆಗ್ಬೇಕು. ಇವಿಷ್ಟು ಏನು ಸರ್ ಕೆಲಸ, ಹೌದಾ? ಈಗ ಕೆಲಸ, ಈ ಕೆಲಸಕ್ಕೆ ಸರಿಯಾದ ವ್ಯಕ್ತಿಗಳನ್ನು ನಾವೇನು ಮಾಡಬೇಕು, ನೇಮಕ ಮಾಡಬೇಕಾಗ್ತದೆ. ಅಂದರೆ ಈಗ ಆಭರಣಗಳ ಖರೀದಿಗೆ ಗಂಡ್ಮಕ್ಳು ಹೋಗೋದಿಲ್ಲ, ಯಾರು ಹೋಗ್ತಾರ? ಹೆಣ್ಮಕ್ಳು ಹೋಗ್ತಾರೆ. ಸೊ ಸರಿಯಾದ ವ್ಯಕ್ತಿಗಳನ್ನು ಹೆಣ್ಣು ಮಕ್ಕಳಿಗೆ ಏನು ಮಾಡಬೇಕು, ಆಭರಣಗಳ ಖರೀದಿಗೆ ಬಿಟ್ಟು ಬಿಡಬೇಕು. ಸೊ ಅವ್ರು ಏನು ಮಾಡ್ತಾರೆ, ಸರಿಯಾದ ಆಭರಣಗಳನ್ನು ನೋಡಿ ಸೆಲೆಕ್ಟ್ ಮಾಡಿ ಅವ್ರು ಏನು ಮಾಡ್ತಾರೆ, ಖರೀದಿಯನ್ನು ಮಾಡ್ತಾ ಹೋಗ್ತಾರೆ, ಆಯಿತಾ? ಸೊ ಇದು ಆಭರಣಗಳ ಖರೀದಿ ಯಾರಿಗೆ ವಹಿಸಿದ್ವಿ, ಹೆಣ್ಣು ಮಕ್ಕಳಿಗೆ, ಆಯಿತಾ? ಇನ್ನು ನೆಕ್ಸ್ಟ್ ಬರ್ತದೆ ಯಾವುದು, ಬಟ್ಟೆಗಳ ಖರೀದಿ. ಬಟ್ಟೆಯನ್ನು ಖರೀದಿ ಮಾಡೋದು. ಬಟ್ಟೆಯನ್ನು ಖರೀದಿ ಮಾಡೋಕೆ ಒಂದಿಷ್ಟು ಟೀಮ್ಗಳನ್ನು ಒಂದಿಬ್ಬರಿಗೆ ವಹಿಸಿದ್ವಿ. ಬಟ್ಟೆಯನ್ನು ಖರೀದಿ ಮಾಡ್ಕೊಂಬರ್ರಪ್ಪ, ನಿಮಗೆ ಒಂದು ಮೂರು ಜನ ಅಥವಾ ಒಂದು ಹತ್ತು ಜನ, ಇವ್ರಿಗೆ ಏನು ಮಾಡಿದ್ದೀವಿ, ಒಂದು ಐದು ಜನಕ್ಕೆ ವಹಿಸಿದ್ವಿ. ಬಟ್ಟೆಯನ್ನು ಖರೀದಿ ಮಾಡ್ಕೊಂಬರೋದೆಲ್ಲ ನಿಮ್ಮ ಕೆಲಸ, ನಿಮ್ಮ ಜವಾಬ್ದಾರಿ, ಈ ಕೆಲಸವನ್ನು ವಹಿಸಿದ್ವಿ. ಆಮೇಲೆ ಏನೋ ಡಿ ಜೆ ಬುಕ್ಕಿಂಗ್ ಒಂದಿಬ್ಬರು ಜನಕ್ಕೆ ವಹಿಸಿದ್ವಿ. ನೀವಪ್ಪ ಸೌಂಡ್ ಸಿಸ್ಟಮ್ ಎಲ್ಲ, ಡಿ ಜೆ ಬುಕ್ಕಿಂಗ್ ಎಲ್ಲ ನಿಮ್ಮದೇ ನಿಮ್ಮದೇ ಕೆಲಸ ಆಗಿರ್ತದ ಅಂತ ಹೇಳ್ಕೊಂಡು ಅವರಿಗೆ ಕಾರ್ಯವನ್ನು ಮಾಡಲಿಕ್ಕೆ ವಹಿಸಿದ್ವಿ. ಇನ್ನು ಟೆಂಟ್ ಬುಕ್ಕಿಂಗ್, ಟೆಂಟ್ ಮೋಡ್ ಬುಕ್ಕಿಂಗ್ ಮಾಡೋಕೆ ಒಂದಿಬ್ಬರು ಜನಕ್ಕೆ ಏನು ಮಾಡಿದ್ವಿ, ಟೆಂಟ್ ಬುಕ್ಕಿಂಗ್ ಮಾಡಬೇಕಪ್ಪ ನೀವು ಅಂತ ಹೇಳ್ಕೊಂಡು ಅವರಿಗೆ ಬಿಟ್ಟು ಬಿಟ್ವಿ. ಇವರು ಏನು ಮಾಡ್ತಾರೆ, ಟೆಂಟ್ ಬುಕ್ಕಿಂಗ್ ಮಾಡ್ತಾರೆ, ಇವರು ಡಿ ಜೆ ಬುಕ್ಕಿಂಗ್ ಮಾಡ್ತಾರೆ, ಇನ್ನೊಂದಿಬ್ಬರು ಏನು ಮಾಡ್ತಾರೆ, ಅಡುಗೆ ವ್ಯವಸ್ಥೆಯನ್ನು ನೋಡ್ಕೊಳ್ತಾರೆ. ಇಲ್ಲಿ ನೋಡ್ರಿ, ಕೆಲಸ ಇರುವುದು ಒಂದು, ಹೌದಾ? ಆ ಕೆಲಸವನ್ನು ನಾವೇನು ಮಾಡಿದ್ವಿ, ವಿಭಜಿಸಿದ್ವಿ, ಬೇರೆ ಬೇರೆ ಕೆಲಸವನ್ನಾಗಿ ಮಾಡಿ ಅವ್ರಿಗೆ ಏನು ಮಾಡಿದ್ವಿ, ನಾವು ಕೆಲಸವನ್ನು ವಹಿಸಿದ್ವಿ. ಈಗ ನೋಡ್ರಿ, ಅಡುಗೆ ಮಾಡುವ ಅಡುಗೆಯ ಬಗ್ಗೆ ನಾಲೆಜ್ ಇರುವಂಥ ವ್ಯಕ್ತಿಗೆ ನಾವೇನು ಮಾಡಬೇಕು, ಅಡುಗೆ ಅಡುಗೆ ಮಾಡೋಕೆ ಅಥವಾ ಅಡುಗೆ ಕೆಲಸದ ನೋಡ್ಕೊಳಕ್ಕೆ ನಾವೇನು ಮಾಡಬೇಕು, ವಹಿಸಿಕೊಡ್ಬೇಕಾಗ್ತದ, ಹೌದಾ? ಸೊ ಬಂಗಾರ ತಗೊಳ್ಳುವಂಥ ನಾಲೆಜ್ ಇರುವಂಥ ವ್ಯಕ್ತಿಗೆ ನಾವೇನು ಮಾಡಬೇಕು, ಬಂಗಾರ ಖರೀದಿಗೆ ಕಳಿಸ್ಬೇಕಾಗ್ತದೆ. ಇನ್ನು ಬಟ್ಟೆಯಲ್ಲಿ ನಾಲೆಜ್ ಇರುವಂಥ ವ್ಯಕ್ತಿಗೆ ನಾವೇನು ಮಾಡಬೇಕು, ಬಟ್ಟಿಗೆ ಸಂತೆಗೆ ನಾವೇನು ಮಾಡಬೇಕು, ಕಳಿಸ್ಬೇಕಾಗ್ತದೆ ಬಟ್ಟೆ ಖರೀದಿಗೆ, ಹೌದಾ? ಸೊ ಹಂಗೆ ಯಾವ ವ್ಯಕ್ತಿಗೆ ಯಾವುದರ ಬಗ್ಗೆ ನಾಲೆಜ್ ಐತಲ್ಲ ಅಂತಹ ವ್ಯಕ್ತಿಯನ್ನು ನಾವೇನು ಮಾಡ್ತೀವಿ, ಒಂದು ಕೆಲಸಕ್ಕೆ ಬಿಟ್ಟು ಬಿಡ್ತೀವಿ. ಇದಕ್ಕೆ ನಾವು ಹೇಳ್ತೀವಿ ಆರ್ಗನೈಸಿಂಗ್ ಅಂತೇಳಿ ಕರಿತೀವಿ, ಗೊತ್ತಾಯ್ತಾ? ಆರ್ಗನೈಸಿಂಗ್ ಅಂದ್ರೆ ಏನು, ಸಣ್ಣ ಸಣ್ಣ ಗುಂಪುಗಳನ್ನಾಗಿ ಮಾಡ್ತಾ ಹೋಗ್ತೀವಿ ಸಂಘಟನೆಯಲ್ಲಿ. ಹೇಗೆ ನಾವು ಈ ಮದುವೆ ಕೆಲಸಕ್ಕೆ ಬೇರೆ ಬೇರೆ ವ್ಯಕ್ತಿಗಳನ್ನು ಬೇರೆ ಬೇರೆ ಕೆಲಸಕ್ಕೆ ಬೇರೆ ಬೇರೆ ವ್ಯಕ್ತಿಗಳನ್ನು ನೇಮಕ ಮಾಡಿದ್ವಲ್ಲ, ಅದೇ ರೀತಿ ಸಂಘಟನೆಯಲ್ಲಿ ಕೆಲಸ ಮಾಡಬೇಕಾದ್ರೆ ವ್ಯವಸ್ಥಾಪಕರು ಇರ್ತಾರಲ್ಲ, ಅವರಿಗೆ ಬೇರೆ ಬೇರೆ ರೀತಿಯಾದಂಥ ಕೆಲಸಗಳನ್ನು ನಾವು ಕೊಡ್ತಾ ಹೋಗ್ತೀವಿ. ಉತ್ಪಾದನೆಯಲ್ಲಿ ಎಕ್ಸ್ಪರ್ಟ್ ಇರೋವ, ಉತ್ಪಾದನೆ ಮಾಡೋಕೆ ಗೊತ್ತಿರೋ ಅವನಿಗೆ ಏನು ಮಾಡ್ತೀವಿ, ಉತ್ಪಾದನಾ ವ್ಯವಸ್ಥಾಪಕ ಅವನಿಗೆ ಏನು ಮಾಡ್ತೀವಿ, ಉತ್ಪಾದನೆ ಮಾಡೋಕೆ ನೋಡ್ಕೊಳಕ್ಕೆ ಬಿಟ್ಬಿಡ್ತೀವಿ. ಹಾಗೆ ಮಾರಾಟದಲ್ಲಿ ವ್ಯವಸ್ಥಾಪಕ, ಮಾರಾಟದಲ್ಲಿರುವಂಥ ಎಕ್ಸ್ಪರ್ಟ್ ಇರೋ ಅವನಿಗೆ ಮಾರಾಟ ನೋಡ್ಕೊಳಕ್ಕೆ ಬಿಟ್ಬಿಡ್ತೀವಿ. ಇದೊಂದು ಸಂಘಟನೆ, ಇದೊಂದು ಗುಂಪುಗಳನ್ನಾಗಿ ಮಾಡಿಬಿಡ್ತೀವಿ. ಅರ್ಥ ಆಯ್ತಾ? ನಿಮ್ಮ ಕಾಲೇಜಲ್ಲಿ ಸ್ಪೋರ್ಟ್ಸ್ ನಡೀತಾವೆ ಗೊತ್ತೈತಿ, ಖೋ ಖೋ, ಕಬಡ್ಡಿ, ಕ್ರಿಕೆಟ್ ಇವೆಲ್ಲ. ಸೊ ಖೋ ಖೋ ಆಡ ಬರೋವನಿಗೆ ಖೋ ಖೋ ಟೀಮಲ್ಲಿ ಬಿಡ್ತೀವಿ. ಸೊ ಕ್ರಿಕೆಟ್ ಆಡಕ್ಕೆ ಬರೋವನಿಗೆ ಖೋ ಖೋ ಟೀಮಲ್ಲಿ ಬಿಡಲ್ಲ, ಕ್ರಿಕೆಟ್ ಆಡಕ್ಕೆ ಬರೋವನಿಗೆ ಕ್ರಿಕೆಟ್ ಟೀಮಲ್ಲಿ ಬಿಡ್ತೀವಿ. ಯಾಕಂದರೆ ಅದರಲ್ಲಿ ಎಕ್ಸ್ಪರ್ಟ್ ಇರ್ಬೇಕವ, ಆ ಕೆಲಸವನ್ನು ನಾವು ಮಾಡಬೇಕು. ಅಂಥವ್ರಿಗೆ ಏನು ಮಾಡ್ತೀವಿ, ಒಂದು ಟೀಮ್ಗಳನ್ನಾಗಿ ಮಾಡ್ತೀವಲ್ಲ, ಅದೇ ಏನಪ್ಪ ಸಂಘಟಿಸುವಿಕೆ. ಆಯಿತಾ? ಇಷ್ಟೇ ಸಿಂಪಲ್ ಆಗಿ ಅರ್ಥ ಮಾಡ್ತಾ ಹೋಗ್ಬೇಕು. ಇನ್ನು ಮೀನಿಂಗಿಗೆ ಬರ್ರಪ್ಪ. ಇನ್ನು ಪೀಠಿಕೆ, ಸಂಘಟಿಸುವಿಕೆ ಪೀಠಿಕೆ ಇದು ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಏಟ್ ಮಾರ್ಕ್ಸ್ ಕ್ವಶನ್ ಯಾವುದೇ ಕೇಳ್ಯವ, ಸಂಘಟಿಸುವಿಕೆ ಚಾಪ್ಟರ್ ಮ್ಯಾಗ ಯಾವುದೇ ಕ್ವಶನ್ ಕೇಳ್ಯವ, ಪೀಠಿಕೆ ಇದನ್ನು ಬರೋದು ಬೇಡ್ರಿ. ಆಯಿತಾ? ಸೊ ಇದು ಮಾರ್ಕ್ಸ್ ಬರ್ತದೆ. ಸರ್ ಇಷ್ಟು ಬರಿಬೇಕಾ? ಇದರಲ್ಲಿ ಶಾರ್ಟ್ ಮಾಡಿ ಬರೆದ್ರು ನಿಮಗೆ ಮಾರ್ಕ್ಸ್ ಕೊಡ್ತಾರೆ. ಒಮ್ಮೆ ಯೋಜನೆಯನ್ನ ಸಿದ್ಧಪಡಿಸಿ ಅವುಗಳಲ್ಲಿ ಉದ್ದೇಶಗಳನ್ನು ನಿರ್ ನಿರ್ದಿಷ್ಟಪಡಿಸಿದ ಮೇಲೆ ಮುಂದಿನ ಹಂತವು ಉದ್ದೇಶಗಳ ಸಾಧನೆಯತ್ತ ಮುನ್ನಡೆಸುವ ರೀತಿಯಲ್ಲಿ ಸಂಪನ್ಮೂಲಗಳನ್ನು ಸಂಘಟಿಸುವುದಾಗಿದೆ. ನೋಡ್ರಪ್ಪ, ಮೊದಲು ನಾವು ಪ್ಲ್ಯಾನ್ ಮಾಡಿಬಿಟ್ಟಿವಿ. ಮೊದಲನೇ ಚಾಪ್ಟರ್ ನೋಡಿದ್ವಿ ಯೋಜಿಸುವಿಕೆ, ಹೌದಾ? ಯಾವುದು ನಾಲ್ಕನೇ ಚಾಪ್ಟರ್. ಅದಾದ್ಮೇಲೆ ಯಾವ್ದು ಬಂತು ಈಗ? ಸಂಘಟಿಸುವಿಕೆ. ಒಮ್ಮೆ ಯೋಜನೆಗಳನ್ನು ಸಿದ್ಧಪಡಿಸಿದ ನಂತರ ಅವುಗಳನ್ನು ನಾವೇನು ಮಾಡ್ತೀವಿ, ಅವುಗಳಲ್ಲಿ ನಿರ್ದಿಷ್ಟ ಉದ್ದೇಶಗಳನ್ನು ಸಾಧನೆಯತ್ತ ಕೆಲಸ ಮುಂದೆ ಸಾಧನೆಯತ್ತ ಕೆಲಸ ಮಾಡಬೇಕಲ್ಲ, ಆ ಸಾಧನೆಯತ್ತ ಮೂಡ್ಬೇಕಂದ್ರೆ ನಮಗೆ ಸಂಪನ್ಮೂಲಗಳನ್ನು ಸಂಘಟಿಸುವುದಾಗೈತಿ. ಸಂಪನ್ಮೂಲಗಳನ್ನು ನಾವೇನು ಮಾಡ್ಬೇಕು, ಸಂಘಟಿಸುವುದು. ಅದು ನಮ್ಮ ಸೆಕೆಂಡ್ ಸ್ಟೆಪ್ ಆಗಿರ್ತದೆ. ಯಾವುದು? ಸಂಘಟಿಸುವಿಕೆಯಲ್ಲಿ. ಇದು ಮುಂದಿನ ಹಂತ ಆಗಿರ್ತದೆ. ಯಾವುದು ಯೋಜನೆಗಳ ಮಾಡಿದ ನಂತರ ನಾವು ಮುಂದಿನ ಸ್ಟೆಪ್ ಯಾವ್ದು ಇಡಬೇಕ್ರಿ ಸರ್ ಅಂತಂದ್ರೆ ಸಂಘಟಿಸುವಿಕೆ. ಸಂಘಟಿಸುವಿಕೆಯು ಯೋಜನೆಯನ್ನ ಕಾರ್ಯರೂಪಕ್ಕೆ ಪರಿವರ್ತಿಸುವ ಸಾಧನವಾಗಿದೆ. ನೋಡ್ರಿ, ಒಂದು ಯೋಜನೆ ಏನ್ ಮಾಡೀವಲ್ಲ, ಆ ಯೋಜನೆಯು ಒಂದು ಆಲೋಚನೆ ನಮ್ಮ ತಲೆಯಾಗ ಬಂದಿದ್ದು, ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅನ್ಕೊಂಡಿದ್ದು, ಇವಾಗ ರಿಯಲ್ ಆಗಿ ನಾವೇನ್ ಮಾಡ್ತೀವಿ, ಯೋಜನೆಯತ್ತ ಕಾರ್ಯರೂಪಕ್ಕೆ ಪರಿವರ್ತಿಸುವುದು ಯಾವ್ದಾಗೈತಿ ಅಂದ್ರ ನಮ್ಮ ಸಂಘಟಿಸುವಿಕೆ ಆಗೈತಿ. Sir, second P U C business study blueprint follow ಆಗುತ್ತಾ? ಹಾಂ, ಆಗುತ್ತಲ್ಲಪ್ಪ. Second P U C blueprint ಐತಲ್ಲ, ಅದ್ರ ತಕ್ಕಂಗೆ ನಾ ಹೇಳ್ತಾ ಇದ್ದೀನಿ ನಿಮ್ಗೆ, ಆಯಿತಾ? ಸೊ ಅದಕ್ಕೋಸ್ಕರ ಸರಿಯಾಗಿ ನೋಡ್ಕೊಳ್ತಾ ಹೋಗ್ರಿ. ಒಂದು ಕ್ಲಾಸಲ್ಲಿ ಎರಡು ಮಾರ್ಕ್ಸ್, ಮೂರು ಮಾರ್ಕ್ಸ್, ನಾಲ್ಕು ಮಾರ್ಕ್ಸ್ ಖಂಡಿತವಾಗಿರ್ತದೆ ನಮ್ಮದು. ಸರಿಯಾಗಿ ಕ್ಲಾಸನ್ನು ನೋಡ್ತಾ ಹೋಗ್ರಿ. ಒಂದೇ ಸರಿ ಓದೋಕ್ಕಾಗಲ್ಲ, ಶಾರ್ಟ್ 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 ಓದ್ತಾ ಇದ್ರಿ. ನಾ ಕ್ಲಾಸ್ ಮಾಡುವಾಗ ನೋಟ್ಸ್ ಮಾಡ್ಕೊಳ್ರಿ, ಪೆನ್ ಬುಕ್ಕು ಹತ್ರದಲ್ಲೇ ಇರಬೇಕು. ಅವಾಗ ಏನಾಗ್ತದೆ, ನೀವು ಕಂಪ್ಲೀಟಾಗಿ ಸಿಲೆಬಸ್ಸನ್ನು ಕಂಪ್ಲೀಟ್ ಆಗುತ್ತೆ. ಇಲ್ಲ ಅಂತಂದ್ರೆ ಏನಾಗುತ್ತೆ, ನೀವು ಅರ್ಧಂಬರ್ಧ ಅರ್ಧಂಬರ್ಧ ನೋಡ್ರಿ ಪ್ರಿಪೇರ್ ಆಗ್ತಾ ಹೋಗ್ತದೆ, ಆಯಿತಾ? ಸೊ ಇದು ಪೀಠಿಕೆ ಆಯ್ತು. ಇನ್ನು ಒಂದು ಮಾರ್ಕ್ಸಿಗೆ ಕೇಳ್ತಾನೆ, ಏನಂತ ಕೇಳ್ತಾನೆ ಸರ್? ನಾನು ಬಿದ್ದು ಕ್ವಶನೇ ತರ್ತಾ ಇದ್ದೀನಿ ನಿಮ್ಗೆ, ಆಯಿತಾ? ಸರ್ ನನಗೆ ಹೆಂಗೆ ಹೇಳಿ? ಬಿಸ್ನೆಸ್ನಲ್ಲಿ ಎಲ್ಲ ಪಾಠದಲ್ಲೂ ಪ್ರಾಮುಖ್ಯತೆ ಗುಣಲಕ್ಷಣಗಳು ಇದೆ, ಹಾಗೆ ನೆನಪಿಟ್ಕೊಳ್ಳೋದು ನನಗೆ ಎಕ್ಸಾಮಲ್ಲಿ ಫುಲ್ ಕನ್ಫ್ಯೂಸ್ ಆಗುತ್ತೆ, ಪ್ಲೀಸ್ ಈಗನ ಈಗನೇ ಹೇಳಿ. ನೋಡಪ್ಪ, ಸಂಘಟಿಸಿ ಇದು ಯಾವುದು, ನೀವು ಬಿಸ್ನೆಸ್ ಎಕ್ಸಾಮಲ್ಲಿ ಏನು ಮಾಡಬೇಕು, ಪಾಯಿಂಟ್ಗಳನ್ನು ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ತೀನಿ. ನೀನೇನು ಮಾಡಬೇಕು, ಮೊದಲ ಅಕ್ಷರ ಈ ಪಾಯಿಂಟ್ ಗುರಿ ಪ್ರಧಾನ ಕಾರ್ಯವಾಗಿದೆ ಅಂತ ಐತಲ್ಲ, ಫಸ್ಟ್ ಲೆಟ್ರ್ ಯಾವುದು ಇದು ನೋಡ್ರಿ, ಗು ಐತಲ್ಲ, ಇದು ಒಂದೊಂದು ಲೆಟ್ರ್ ತೊಗೊಳ್ಳೋದು. ಹಂಗೆ ಎಲ್ಲ ಪಾಯಿಂಟ್ ಇದು ಲೆಟ್ರ್ ತೊಗೊಂಡು ನೀವೇನು ಒಂದು ಸೆಂಟೆನ್ಸನ್ನು ಮಾಡಬೇಕಾಗ್ತದೆ. ಯಾವ್ದು ಸೆಂಟೆನ್ಸು? ಫಾರ್ ಎಕ್ಸಾಂಪಲ್ ನಾ ಹೇಳಿದ್ದು ಯಾವುದು, ಗುಬ್ಬಚ್ಚಿ ಸನಿಯ ಅಂತ ಹೇಳಿದ್ದು, ಗುಬ್ಬಚ್ಚಿ ಸನಿಯ ಅಂತೇಳಿ. ಅದೇ ರೀತಿ ನೀ ಏನು ಮಾಡಬೇಕು, ಎಲ್ಲ ಪಾಯಿಂಟ್ ಇದು ಮಾಡ್ಕೊಂಡು ಹೋಗಿ ಹೋಗಿ ಸನಿಹ ಸನಿ ಅ ಅಂಥೇಳಿ ನಾನು ಮಾಡಿದ್ದೆ. ಯಾವುದಕ್ಕೆ? ಗುಣಲಕ್ಷಣಗಳು, ನಿರ್ವಹಣೆ ಗುಣಲಕ್ಷಣಗಳು. ಅದೇ ರೀತಿ ನೀ ಏನು ಮಾಡಬೇಕು, ಎಲ್ಲ ಪ್ರಾಮುಖ್ಯತೆಗಳು ಗುಣಲಕ್ಷಣಗಳಿಗೆ ಫಸ್ಟ್ ಲೆಟರ್ ಇದೆಲ್ಲ ಉಳ್ಕಿದ್ ತೆಗಿ, ಫಸ್ಟ್ ಲೆಟರ್ ಯಾವ ಇರ್ತದಲ್ಲ ಅದನ್ನು ತಗೊಂಡು ಒಂದು ಸೆಂಟೆನ್ಸ್ ಫಾರ್ಮ್ ಮಾಡ್ಬೇಕು. ಎಲ್ಲ ಲೆಟರ್ ಒಂದು ಕಡೆ ಬರ್ಕೊಂಡು ಅದನ್ನು ಹಿಂದೆ ಮುಂದೆ ಮಾಡಿ ಒಂದು ಸ ಒಂದು ಯಾವುದೋ ಒಂದು ಸೆಂಟೆನ್ಸ್ ಆಗ್ತದೆ. ಹಾಗೆ ಸೆಂಟೆನ್ಸ್ ಮಾಡಿ ನೀ ಏನು ಮಾಡಬೇಕು, ನೆನ್ಪಿಟ್ಕೊಳ್ಬೇಕಾಗ್ತದೆ. ಆಯಿತಾ? ಎಮ್ರಾಕ್ ಇಲ್ಲಿ ನೋಡಿ, ಫಸ್ಟ್ ಒಂದು ಮಾರ್ಕ್ಸಿಗೆ ಕೇಳ್ತಾನೆ, ಏನಂತ ಕೇಳ್ತಾನೆ, ನಿರ್ವಹಣಾಂಗಣದ ಯಾವ ಕಾರ್ಯವು ಯೋಜನೆಯನ್ನ ಕಾರ್ಯರೂಪಕ್ಕೆ ಪರಿವರ್ತಿಸುತ್ತದೆ? ಇದು ವೆರಿ ಇಂಪಾರ್ಟೆಂಟ, ಕೆಲವೊಂದಿಷ್ಟು ಜನ ತಪ್ಪು ಮಾಡಿಬಿಡ್ತಾರೆ. ನಿರ್ವಹಾಂಗಣದ, ನಿರ್ವಹಾಂಗಣ ಅಂದ್ರೆ ನಿರ್ವಹಣೆಯ ಯಾವ ಕಾರ್ಯವು ಯೋಜನೆಯನ್ನ ಕಾರ್ಯರೂಪಕ್ಕೆ ಪರಿವರ್ತಿಸುತ್ತದೆ? ಯೋಜನೆಯನ್ನ ಕಾರ್ಯರೂಪಕ್ಕೆ ತರುವುದು ಯಾವುದು ಸರ್ ಅಂತಂದ್ರೆ ಸಂಘಟಿಸುವಿಕೆ. ಕಾರ್ಯರೂಪಕ್ಕೆ ತರುವುದು ಯಾವುದು ಸರ್ ಅಂದ್ರ ಸಂಘಟಿಸುವಿಕೆ. ನೆನ್ಪಿಟ್ಕೊಡ್ರಿ. ನಿರ್ವಹಣೆಯ ಯಾವ ಕಾರ್ಯವು ಯೋಜನೆಗಳನ್ನ ಕಾರ್ಯರೂಪಕ್ಕೆ ಪರಿವರ್ತಿಸುತ್ತದೆ? ಸಂಘಟಿಸುವಿಕೆ. ಯೋಜನೆ ಆದ ನಂತರ ನಾವೇನ್ ಮಾಡ್ತೀವಿ, ಕೆಲಸವನ್ನ ಆ ಕಾರ್ಯರೂಪಕ್ಕೆ ಪರಿವರ್ತನೆ ಮಾಡೋದು ಯಾವುದು? ಸಂಘಟಿಸುವಿಕೆ. ಆಯ್ತಾ? ಇನ್ನು ನೆಕ್ಸ್ಟ್, ಸಂಘಟಿಸುವಿಕೆ ಎಂದರೇನು ಅಂತಾನೆ ಕೇಳ್ತಾನೆ ಈ ಚಾಪ್ಟರ್ನಲ್ಲಿ. ಎಷ್ಟು ಮಾರ್ಕ್ಸಿಗೆ ಸರ್? ಎರಡು ಅಂಕದ ಪ್ರಶ್ನೆ. ಸಂಘಟಿಸುವಿಕೆ ಎಂದರೇನು ಅಂತ ಹೇಳಿ ಎರಡು ಅಂಕದ ಪ್ರಶ್ನೆಯನ್ನ ಕೇಳ್ತಾ ಹೋಗ್ತಾನ, ಇದನ್ನ ನೆನ್ಪಿಟ್ಕೊಳ್ರಿ. ಸಂಘಟಿಸುವಿಕೆ ಎಂದರೆ ಸಂಘಟಿಸುವಿಕೆಯು ಅಗತ್ಯವಾಗಿ ಮಾನವ ಪ್ರಯತ್ನಗಳನ್ನ ಸಮನ್ವಯಗೊಳಿಸುವ, ಸಮನ್ವಯಗೊಳಿಸುವ ಅಂತಂದ್ರ ಒಂದೇ ವ್ಯಕ್ತಿಗಳು ಇರ್ತಾರಲ್ಲ ಅವರ ನಡುವೆ ಹೊಂದಾಣಿಕೆಯನ್ನು ಸೃಷ್ಟಿ ಮಾಡುವ, ಸಂಪನ್ಮೂಲಗಳನ್ನ ಕ್ರೋಢೀಕರಿಸುವ, ಒಂದೇ ಕಡೆ ಅವರನ್ನ ಸೇರಿಸುವ ಮತ್ತು ನಿರ್ದಿಷ್ಟ ಉದ್ದೇಶಗಳನ್ನ ಸಾಧಿಸಲು ಬಳಸುವಂತೆ ಇವೆರಡನ್ನ ಏಕೀಕೃತ ಸಂಪೂರ್ಣವಾಗಿ ಒಗ್ಗೂಡಿಸುವ ಒಂದು ಪ್ರಕ್ರಿಯೆಯಾಗಿದೆ. ನೋಡ್ರಿ Vidya sir, four marks eight marks im important ಎಲ್ಲ ಚಾಪ್ಟರಲ್ಲಿ ಹೇಳಿಕೊಡಿ. ಓಕೆ ನಮ್ಮ ಎಲ್ಲ ಇದು ಸೀರೀಸ್ ಇದು ನಮ್ಮದು ಯಾವ ರೀತಿ ಅಂತಂದರೆ ಈ ಸಂಘಟಿಸುವಿಕೆ ಅಂದರೆ ಯಾವ್ದ್ಯಾವ್ದು ಫೋರ್ ಮಾರ್ಕ್ಸ್ ಟೂ ಮಾರ್ಕ್ಸ್ ಯಾವ್ದ್ಯಾವ್ದು ಇಂಪಾರ್ಟೆಂಟ್ ಎಲ್ಲ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ನಮ್ಮ ಕ್ಲಾಸ್ಗಳನ್ನು ನೋಡಿರ್ಬೋದು ನೀವು ಹಿಂದೆ ಕ್ಲಾಸ್, ಅದರಲ್ಲಿ ಸಹ ನಾ ಏನು ಮಾಡ್ತೀನಿ ಕ್ಲಾಸ್ ಮಾಡುವಾಗಲೇ ಹೇಳ್ತಾ ಹೋಗ್ತೀನಿ ಯಾವ್ದ್ಯಾವ್ದು ಎಷ್ಟೆಷ್ಟು ಮಾರ್ಕ್ಸಿಗೆ ಕೇಳ್ತಾನೆ, ಎಷ್ಟೆಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಅಂತ ಹೇಳ್ಕೊಂಡು. ಸೊ ಅದಕ್ಕೋಸ್ಕರ ನೀವು ನೋಟ್ ಮಾಡ್ತಾ ಹೋಗಬೇಕು, ಇಲ್ಲ ಸ್ಕ್ರೀನ್ಶಾಟ್ ತೊಗೊಳ್ರಿ, ಆಮೇಲೆ ನೋಟ್ಸನ್ನು ಮಾಡ್ತಾ ಹೋಗ್ರಿ. ವೆರಿ ಇಂಪಾರ್ಟೆಂಟ್ ಕ್ಲಾಸ್ ಆಯಿತಾ. ಸೊ ಎಕ್ಸಾಮ್ ಟೈಮಲ್ಲಿ ಬರೀ ನೀವು ಏನು ಮಾಡ್ಬೋದು, ವಿಡಿಯೋಸನ್ನು ನೋಡಿಯೇ ಎಕ್ಸಾಮ್ ಬರೆದು ಸದ ಪಾಸ್ ಆಗಿ ಹೋಗ್ಬಿಡ್ತಾರೆ.
ಆ ರೀತಿ ಇರುವಂಥ ವಿಡಿಯೋಸ್ಗಳು ಇವು, ಗೊತ್ತಾಯ್ತಾ? ಯಾಕಂದ್ರೆ ಬರೀ ಇಮೇಜ್ಗಳ ಮೂಲಕ ಎಕ್ಸ್ಪ್ಲೇನ್ ಮಾಡತ್ತೀನಿ ನಾನು ನಿಮಗೆ. ಒಂದಿಷ್ಟು ಕಠಿಣವಾಗಿರುವಂತಹ ಎಕ್ಸ್ಪ್ಲನೇಷನನ್ನು ಅತಿ ಸುಲಭವಾಗಿ ಎಕ್ಸ್ಪ್ಲೇನ್ ಮಾಡತ್ತೀನಿ ನಾನು ನಿಮಗೆ, ಅರ್ಥ ಆಯ್ತಾ? ಸೊ ಇಲ್ಲಿ ನೋಡ್ರಿ, ಇಲ್ಲಿ ಏನು ಟೆಕ್ನಿಕಲ್ ವರ್ಡ್ಗಳನ್ನು ಕೊಟ್ಟುಬಿಟ್ಟಾನೆ. ಏನಂತ ಇಲ್ಲಿ ನೋಡ್ರಿ, ಸಂಘಟಿಸುವಿಕೆಯು ಅಗತ್ಯವಾಗಿ ಮಾನವ ಪ್ರಯತ್ನಗಳನ್ನು ಸಮನ್ವಯಗೊಳಿಸುವ. ನೋಡ್ರಿ, ಮಾನವರು ಇದಾರ ಒಂದು ಗುಂಪಿನ್ಯಾಗ, ಬೇರೆ ಬೇರೆ ರೀತಿಯ ಮನಸ್ಥಿತಿ ಇರುವಂಥ ಮಾನವರು ಇರ್ತಾರೆ, ಅಂದ್ರೆ ಕೆಲಸಗಾರರು ಇರ್ತಾರೆ. ಸರ್, ಇದು ಉತ್ಪಾದನಾ ವಿಭಾಗ ಐತಿ, ಉತ್ಪಾದನಾ ವಿಭಾಗದವ್ರು ಏನು ಮಾಡ್ತಾರ? ಉತ್ಪಾದನೆ ಮಾಡ್ತಾರ. ಅಂದ್ರೆ ಅಲ್ಲಿ ಮನುಷ್ಯರ ಮೆಂಟಾಲಿಟಿ ಸೇಮ್ ಇರೋದಿಲ್ಲ, ಅಂದ್ರೆ ಮನುಷ್ಯರ ವ್ಯಕ್ತಿತ್ವ ಸೇಮ್ ಇರೋದಿಲ್ಲ. ಅವರನ್ನು ಸಮನ್ವಯಗೊಳಿಸುವ, ಎಲ್ಲರನ್ನ ಹೊಂದಾಣಿಸ್ಕೊಂಡು, ನೀನು ನೀನು ಎಲ್ಲ ಒಂದೇ ಟೀಮ್ ಅಪ್ಪ, ನೀವು ಜಗಳ ಆಡಬಾರ್ದು, ನೀವು ಚಂದ ಕೆಲಸ ಮಾಡಬೇಕು ಅಂದ್ರೆ ಸಮನ್ವಯಗೊಳಿಸುವ, ಸಂಪನ್ಮೂಲಗಳನ್ನು ಕ್ರೋಢೀಕರಿಸುವ, ಎಲ್ಲರನ್ನ ಒಟ್ಟಿಗೆ ಸೇರಿಸುವ ಮತ್ತು ನಿರ್ದಿಷ್ಟ ಉದ್ದೇಶಗಳನ್ನು ಸಾಧಿಸುವ. ನೋಡ್ರಪ್ಪ, ನಿಮ್ಮ ಉದ್ದೇಶ, ನೀವು ಪ್ರೊಡಕ್ಷನನ್ನು, ನೀವು ಉತ್ಪಾದನೆಯನ್ನು ಇಪ್ಪತ್ತು ಪರ್ಸೆಂಟ್ ಜಾಸ್ತಿ ಮಾಡಬೇಕು. ಇದೇನು ಎಲ್ಲರನ್ಗೆ ಒಂದು ಉದ್ದೇಶವನ್ನು ಕೊಟ್ಟು ಅದನ್ನು ಸಾಧಿಸುವ, ಸಾಧಿಸಲು ಬಳಸುವಂತೆ ಇವೆರಡನ್ನ ಏಕೀಕೃತ ಸಂಪೂರ್ಣವಾಗಿ ಒಗ್ಗೂಡಿಸುವ ಒಂದು ಪ್ರಕ್ರಿಯೆ ಆಗೈತಿ. ಇವೆಲ್ಲವನ್ನ ಸೇರಿಸಿಕೊಂಡು ಏನು ಮಾಡ್ತಾರೆ ಅಂತಂದ್ರೆ ಸಾಧನೆಗೆ ಸುಲಭವಾಗಲಿ ಅಂತ ಹೇಳ್ಕೊಂಡು ಒಂದು ಸಂಘಟನೆಯನ್ನ ರೆಡಿ ಮಾಡ್ತಾರಲ್ಲ, ಅದಕ್ಕೆ ನಾವು ಹೇಳ್ತೀವಿ ಸಂಘಟಿಸುವಿಕೆ ಅಂತ ಹೇಳಿ ಕರಿತೀವಿ, ಗೊತ್ತಾಯ್ತಾ? ಮಾನವ ಪ್ರಯತ್ನಗಳನ್ನ ಸಮನ್ವಯಗೊಳಿಸುವ, ಸಂಪನ್ಮೂಲಗಳನ್ನ ಕ್ರೋಢೀಕರಿಸುವ, ನಿರ್ದಿಷ್ಟ ಉದ್ದೇಶಗಳನ್ನ ಸಾಧಿಸಲು ಬಳಸುವಂತೆ ಏಕೀಕೃ ಏಕೀಕೃತ ಸಂಪೂರ್ಣವಾಗಿ ಒಗ್ಗೂಡಿಸುವ ಒಂದು ಪ್ರಕ್ರಿಯೆಗೆ ನಾವು ಹೇಳ್ತೀವಿ ಸಂಘಟಿಸುವಿಕೆ ಅಂತ ಹೇಳಿ ಕರಿತಾ ಹೋಗ್ತೀವಿ. ಸರ್, ನಿಮ್ಮ ಗ್ರೂಪ್ ಇದೆಯಾ ಸರ್? ಇದೆ ನೋಡಪ್ಪ, ಡಿಸ್ಕ್ರಿಪ್ಷನಲ್ಲಿ ಗ್ರೂಪ್ ಲಿಂಕ್ ಇದೆ ನೋಡು, ಜಾಯಿನ್ ಆಗ್ತಾ ಹೋಗು, ಆಯ್ತಾ? ಅಥವಾ ಇನ್ನೊಂದು ಅರ್ಥದಲ್ಲಿ ನಾವು ಹೇಳೋದಾದ್ರೆ ಸಂಘಟಿಸುವಿಕೆ ಎರಡು ಬರೆಯಂಗಿಲ್ಲ ಎಕ್ಸಾಮಿಗೆ, ಎರಡು ಬರೆಯಂಗಿಲ್ಲ, ಒಂದು ಯಾವುದಾದ್ರೂ ಬರೆದ್ರೆ ಸಾಕು, ಆಯ್ತಾ? ಸಂಘಟಿಸುವಿಕೆಯು ಗುರುತಿಸಲ್ಪಟ್ಟ ಮತ್ತು ಅಪೇಕ್ಷಿತ ಫಲಿತಾಂಶಗಳ ಸಾಧನೆಗಾಗಿ ಕೆಲಸಗಳು ಮತ್ತು ಕಾರ್ಯಗಳ ಸಂಬಂಧಗಳನ್ನು ಸ್ಪಷ್ಟೀಕರಿಸುವುದು ಮತ್ತು ಸಂಪನ್ಮೂಲಗಳನ್ನು ಪರಿಣಾಮಕಾರಿಯಾಗಿ ನಿಯೋಜಿಸುವುದರ ಮೂಲಕ ಯೋಜನೆಗಳ ಅನುಷ್ಠಾನಕ್ಕೆ ಮುಂತೊಡಗುವ ಪ್ರಕ್ರಿಯೆಯಾಗಿದೆ. ಇದು ಸುಲಭ, ಈ ಸ್ವಲ್ಪ ನೋಡಿ ಏನ್ ಸುಲಭ ಸರ್? ಸಂಘಟನೆಯು ಗುರುತಿಸಲ್ಪಟ್ಟ ಮತ್ತು ಅಪೇಕ್ಷಿತ ಫಲಿತಾಂಶಗಳನ್ನ ಸಾಧನೆಗಾಗಿ ಅಥವಾ ಗುರಿಗಳನ್ನ ಸಾಧನೆಗಾಗಿ ಕೆಲಸಗಳು ಮತ್ತು ಕಾರ್ಯಗಳ ಸಂಬಂಧವನ್ನ ಸ್ಪಷ್ಟೀಕರಿಸುವುದು. ನೋಡಪ್ಪ, ಈ ಕೆಲಸ ಮಾಡು, ನೀನು ಸಾಧನೆ ಮಾಡಬೇಕು, ನೀನು ಗುರಿಯನ್ನ ಮುಟ್ಟಬೇಕು ಅಂತಂದ್ರೆ ನೀನು ಈ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನ ಸರಿಯಾದ ರೀತಿಯಲ್ಲಿ ಮಾಡಿ ಮುಗಿಸಿದರೆ ನೀನೇನಾಗ್ತದ, ಗುರಿಯನ್ನು ಮುಟ್ಟಲಿಕ್ಕೆ ಸಾಧ್ಯ ಆಗ್ತದ ಅಂತ ತಿಳಿಸಿಕೊಡೋದು ಯಾವುದು? ಸಂಘಟಿಸುವಿಕೆ. ಇನ್ನು ನೆಕ್ಸ್ಟ್, ಪರಿಣಾಮಕಾರಿಯಾಗಿ ನಿಯೋಜಿಸುವುದರ ಮೂಲಕ ಇವರಿಗೆ ಒಂದು ಕೆಲಸವನ್ನು ವಹಿಸಿಬಿಡೋದು, ನೀನು ಇಷ್ಟು ಕೆಲಸವನ್ನು ಮಾಡಲೇಬೇಕು ಅಂತ ಹೇಳ್ಕೊಂಡು ಸಂಘಟಿಸುವಿಕೆ ಹೇಳಿಬಿಡ್ತದ.
ನಿಯೋಜಿಸುವುದರ ಮೂಲಕ ಅನುಷ್ಠಾನಕ್ಕೆ ಮುಂತೊಡಗುವ ಪ್ರಕ್ರಿಯೆಯಾಗಿದೆ. ಇವುಗಳನ್ನು ಮುಂತೊಡಗುವುದು, ಕೆಲಸ ಮಾಡಲಿಕ್ಕೆ ಮುಂತೊಡಗಿಸಲಿಕ್ಕೆ ಒಂದು ಪ್ರಕ್ರಿಯೆ ಯಾವುದಾಗೈತೆ ಅಂದ್ರೆ ಸಂಘಟಿಸುವಿಕೆ. ಸರ್ ಸಿಂಪಲ್ ಆಗಿ ಏನು ಸರ್ ನೋಡ್ರಪ್ಪ, ಉತ್ಪಾದನೆ ವಿಭಾಗದವರು ಅದಾರ, ಇವರಿಗೆ ಸಪ್ರೇಟ್ ಆಗಿ ಹಾಕಿಬಿಡ್ತಾರೆ ಯಾರೋ ಸಂಘಟಿಸುವಿಕೆಯಲ್ಲಿ. ಮಾರಾಟ ವಿಭಾಗದವರು ಒಂದು ಕಡೆ ಆಯ್ತಾ, ಇನ್ನು ಹಣಕಾಸು ವಿಭಾಗದವರು ಒಂದು ಕಡೆ. ಉತ್ಪಾದನಾ ವಿಭಾಗದವ್ರ ಕೆಲಸ ಏನು? ಉತ್ಪಾದನೆಯನ್ನ ಮಾಡುವಂಥದ್ದು. ಅವರಿಗೆ ವಹಿಸಿಬಿಡ್ತಾರೆ, ಇಪ್ಪತ್ತು ಪರ್ಸೆಂಟ್ ಉತ್ಪಾದನೆ ಆಗಬೇಕು. ಮಾರಾಟ ವಿಭಾಗದವ್ರು ಹೇಳ್ಬಿಡ್ತಾರೆ ಇಪ್ಪತ್ತು ಪರ್ಸೆಂಟ್ ಸೇಲ್ ರೈಸ್ ಆಗಬೇಕು. ಹಣಕಾಸು ವಿಭಾಗದವ್ರಿಗೆ ಹೇಳ್ತಾರೆ ಹಣಕಾಸು ಹಣ ಭಾಳ ಹೊಂಟೈತಿ, ಹಣವನ್ನು ಮಿತದಲ್ಲಿ ಖರ್ಚು ಮಾಡಿ ಅಂತ ಹೇಳ್ಕೊಂಡು. ಇವರಿಗೆ ಬೇರೆ ಬೇರೆ ರೀತಿ ಕೆಲಸವನ್ನು ವಹಿಸೋದ್ರಿಂದ ಸಂಘಟನೆಯ ಗುರಿಯನ್ನು ತಲುಪಲಿಕ್ಕೆ ಅತಿ ಸುಲಭವಾಗ್ತದೆ. ಇದನ್ನು ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಸರ್? ಸಂಘಟಿಸುವಿಕೆ ಎಂದರೆ ಏನು ಅಂದ್ರೆ ಎರಡು ಮಾರ್ಕ್ಸಿಗೆ ನಿಮಗೆ ಎಕ್ಸಾಮಿಗೆ ಕೇಳುವಂಥ ಕ್ವಶನ್ ಆಗೈತಿ. ಇನ್ನು ನೆಕ್ಸ್ಟ್ ನೋಡ್ರಪ್ಪ, ಸಂಘಟಿಸು ಸಂಘ ಸಂಘಟಿಸುವಿಕೆಯನ್ನು ವ್ಯಾಖ್ಯಾನಿಸಿ ಅಂತ ಕೇಳ್ತಾನೆ. ಸರ್ ಎಷ್ಟು ಮಾರ್ಕ್ಸಿಗೆ ಕೇಳ್ಬೋದು ಸರ್? ಎರಡು ಅಂಕದ ಪ್ರಶ್ನೆಗಳು, ಎರಡು ಮಾರ್ಕ್ಸಿಗೆ ಕೇಳುವಂತಹ ಕ್ವಶನ್ ಆಗೈತಿ. ಯಾವುದು ಸರ್ ಅಂದ್ರೆ ಸಂಘಟಿಸುವಿಕೆಯನ್ನ ವ್ಯಾಖ್ಯಾನಿಸಿ ಅಂತ ಹೇಳಿ ಕೇಳ್ತಾ ಹೋಗ್ತಾನ. ಸೊ ಅವ್ರು ಸಂಘಟಿಸುವ ವ್ಯಾಖ್ಯಾವನ್ನ ನಾವು ಇದ್ದಂಗೆ ಬರಿಬೇಕಾ? ಎಸ್, ವೆರಿ ಇಂಪಾರ್ಟೆಂಟ್, ಇದನ್ನು ತಲೆಗಿಡ್ಕೊಡ್ರಿ. ಸಂಘಟಿಸುವ ವ್ಯಾಖ್ಯೆಯನ್ನ ನೀವು ಇಲ್ಲಿ ಯಾರು ಲೂಯಿಸ್ ಅಲನ್ ಅವರು ಹೇಳಿರೋ ಪ್ರಕಾರ ಅವ್ರು ಏನು ಹೇಳ್ಯಾನಲ್ಲ ಅದನ್ನೇ ಬರಿಬೇಕು. ನಿಮ್ಮ ವಾಕ್ಯದಾಗ ಬರೆಯಂಗೆ ಬರಲ್ಲ. ಯಾವುದು ವ್ಯಾಖ್ಯವನ್ನ ವ್ಯಾಖ್ಯವನ್ನ ಅವ್ರು ಏನು ಹೇಳಿರ್ತಾರಲ್ಲ ಅದೇ ರೀತಿಯಲ್ಲಿ ಬರಿಬೇಕಾಗ್ತದ. ನೀವೇನಾದರೂ ನಿಮ್ಮ ವಾಕ್ಯದಲ್ಲಿ ಬರೆದ್ರೆ ಅದು ನಿಮ್ಮ ವ್ಯಾಖ್ಯೆ ಆಗ್ತದ, ಆಯ್ತಾ? ಇಲ್ಲಿ ಲೂಯಿಸ್ ಅಲನ್ ಅವರು ಏನು ಹೇಳಿದಾರ, ಸಂಘಟಿಸುವಿಕೆಯು ಒಂದು ಪ್ರಕ್ರಿಯೆಯಾಗಿದ್ದು ಉದ್ದೇಶಗಳನ್ನು ಸಾಧಿಸಲು ಜನರು ಅತ್ಯಂತ ಪರಿಣಾಮಕಾರಿಯಾಗಿ ಒಟ್ಟಾಗಿ ಕೆಲಸ ಮಾಡಲು ಸಾಧ್ಯವಾಗುವಂತೆ ನಿರ್ವಹಿಸಬೇಕಾದ ಕಾರ್ಯಗಳನ್ನು ಗುರುತಿಸುವುದು ಹಾಗೂ ಗುಂಪುಗೂಡಿಸುವುದು. ನೋಡ್ರಿ, ಇವ ಏನೇನು ಹೇಳ್ತಾನ, ಯಾರು? ಲೂಯಿಸ್ ಲೂಯಿಸ್ ಆಲನ್. ಇವ್ರ ಹೆಸರು ನೆನ್ಕೊಳ್ಳಲ್ಲ ಸರ್, ಏನು ಮಾಡೋದು? ಒಂದು ನಾಲ್ಕೈದು ಸರಿ ಬರ್ತ್ ತೆಗೀರಪ್ಪ, ಒಂದು ನಾಲ್ಕೈದು ಸರಿ ಬರ್ತ್ ತೆಗಿಬೇಕು, ಒಂದು ನೂರು ಸರಿ ಬರ್ತ್ ತೆಗೀರಿ, ಆಯ್ತಾ? ಈಗ ಶಿವರಾತ್ರಿ ದಿನ ಏನು ಮಾಡ್ತಾರೆ, ಓಂ ನಮಃ ಶಿವಾಯ ಅಂತ ಹೇಳ್ಬಿಡ್ತಾರೆ ನೋಡಿರಿ, ಹೌದಾ? ಬರ್ದು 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 ಪ್ರಾಕ್ಟೀಸ್ ಆಗ್ತಲ್ಲ, ಹಂಗೆ ಇವ್ರದ್ದು ಹೆಸರು ಬರಿಬೇಕು, Louis Allen Louis Allen Louis Allen ಅಂತೇಳಿ. ಒಂದು ನಾಲ್ಕೈದು ಸರಿ ಬರ್ತೆಗಿರಿ, ಒಂದು ಹತ್ತು ಸರಿ ಬರ್ತೆಗಿರಿ, ಆಮೇಲೆ ಪ್ರಾಕ್ಟೀಸ್ ಆಗಿಬಿಡ್ತದ. ಸಂಘಟಿಸುವ ವ್ಯಾಖ್ಯಾನ ಕೊಟ್ಟವನು ಯಾರು? Louis Allen. Louis Allen ಅವರ ಪ್ರಕಾರ ಏನು ಹೇಳ್ತಾನೆ ಇವ ಅಂತಂದ್ರೆ, ಸಂಘಟಿಸುವಿಕೆಯು ಒಂದು ಪ್ರಕ್ರಿಯೆ ಆಗೈತಿ, ಇದೊಂದು ಪ್ರಕ್ರಿಯೆ, ಒಂದು ಪ್ರೊಸೆಸ್. ಉದ್ದೇಶಗಳನ್ನು ಸಾಧಿಸಲು ಒಂದು ಗುರಿ ಐತಿ, ಈ ಗುರಿಯನ್ನು ಮುಟ್ಟಲು ಅಥವಾ ಉದ್ದೇಶವನ್ನು ಮುಟ್ಟಲು ಜನರು ಅತ್ಯಂತ ಪರಿಣಾಮಕಾರಿಯಾಗಿ ಒಟ್ಟಾಗಿ ಕೆಲಸ ಮಾಡುವಂತೆ ಸಾಧ್ಯವಾಗುವಂತೆ. ಅಂದ್ರೆ ಜನರು ಏನು ಮಾಡಬೇಕು, ಎಲ್ಲರೂ ಸೇರಿ ಕೆಲಸ ಮಾಡಬೇಕು. ಅವಾಗಲೇ ಮದುವೆದ ಎಕ್ಸಾಂಪಲ್ ಕೊಟ್ಟಿದ್ದೆ. ಮದುವೆ ಎಕ್ಸಾಂಪಲ್ ಕೊಟ್ಟಾಗ ಇಲ್ಲಿ ಡಿ ಜೆ ಬುಕ್ಕಿಂಗ್, ಬಟ್ಟಿ ಖರೀದಿ, ಜ್ಯುವೆಲರ್ಸ್ ಬಂಗಾರವನ್ನು ಖರೀದಿ, ಎಲ್ಲರೂ ತಮ್ಮ ತಮ್ಮ ಕೆಲಸವನ್ನು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಮುಂಜಾನೆ ಅನ್ನೋಟಿಗೆ ಮದುವೆ ಆಗುತ್ತೆ.
ಈಗ ಮದುವೆ ಹಿಂದಿನ ದಿನ ಕೆಲಸನ ಆಗಿಲ್ಲ ಅಂತಂದ್ರೆ ಮದುವೆ ಸರಿಯಾಗಿ ಹೋಗುದಿಲ್ಲ, ಇದು ತಿಳ್ಕೊಳ್ರಿ, ಹೌದಾ? ಸೊ ಕೆಲಸ ಏನು ಆಗ್ತದೆ ಮದುವೆ, ಆದ್ರೆ ಏನು ಸರಿಯಾಗಿ ಆಗೋದಿಲ್ಲ, ಅರ್ಥ ಆಯ್ತಾ? ಹಾಗೆ ಸಂಸ್ಥೆಯಲ್ಲಿರುವಂಥ ಗುರಿಯನ್ನು ಮುಟ್ಟಬೇಕಾದ್ರೆ ಸಂಸ್ಥೆಯಲ್ಲಿರುವಂಥ ಜನರು ಅತ್ಯಂತ ಪರಿಣಾಮಕಾರಿಯಾಗಿ ಒಟ್ಟಾಗಿ ಎಲ್ಲರೂ ಸೇರಿ ಕೆಲಸ ಮಾಡುವಂತೆ ಸಾಧ್ಯವಾಗುವಂತೆ ನಿರ್ವಹಿಸಬೇಕಾದ ಕಾರ್ಯಗಳನ್ನು ಗುರುತಿಸುವುದು ಮತ್ತು ಗುಂಪುಗೂಡಿಸುವುದು ಅಂತ ಹೇಳ್ಯಾನ. ಅಧಿಕಾರ ಮತ್ತು ಜವಾಬ್ದಾರಿಗಳನ್ನು ವ್ಯಾಖ್ಯಾನಿಸುವುದು. ಬರೇ ಗುಂಪುಗೂಡಿಸುವುದು ಅಷ್ಟೇ ಅಲ್ಲ, ಅವರವರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಅಧಿಕಾರವನ್ನು ಕೊಟ್ಟಿರ್ತೀವಿ, ಒಂದೊಂದು ಜವಾಬ್ದಾರಿಯನ್ನು ಕೊಟ್ಟಿರ್ತೀವಿ. ನಿಯೋಜಿಸುವುದು ಮತ್ತು ಸಂಬಂಧಗಳನ್ನು ಸ್ಥಾಪಿಸುವುದಾಗಿದೆ. ಅವರ ನಡುವೆ ಒಂದು ಸಂಬಂಧವನ್ನು. ಈಗ ನೋಡ್ರಪ್ಪ, ನಿಮ್ ಕಾಮರ್ಸ್ ಅಂತ ಹೇಳ್ತೀವಿ. ಕಾಮರ್ಸ್ ಅಂದ್ರೆ ಕಾಮರ್ಸ್ ಅವ್ರು ಕಾಮರ್ಸ್ ಅವ್ರು ಒಂದ, ಕಾಮರ್ಸ್ ಆರ್ಟ್ಸ್, ಏ ಅವ ಆರ್ಟ್ಸ್ ಲೇ ಅಪ್ಪ, ನಾವು ಕಾಮರ್ಸ್ ಲೇ ಅಪ್ಪ ಅಂತಾರೆ, ಹೌದಲ್ಲ? ಅಂದ್ರೆ ಸಂಘಟನೆ ಅದೇ ಹೇಳ್ತದ. ಒಂದು ಸಂಘಟನೆ ಮಾಡಿಬಿಟ್ರೆ ಅಂತಿಕೋ ಅಲ್ಲಿ ಅವರ ಜೊತೆ ಸಮನ್ವಯತೆ ಇರ್ತದ, ಒಟ್ಟಾಗಿ ಕೆಲಸ ಮಾಡ್ತಾರ, ಗುಂಪುಗೂಡಿಸಿ ಒಂದು ಉದ್ದೇಶವನ್ನು ಸಾಧಿಸಲಿಕ್ಕೆ ಸಹಾಯ ಆಗ್ತದಂತ ಯಾರು ಹೇಳ್ಯಾರ? ಲೂಯಿಸ್ ಆಲನ್ ಹೇಳ್ಯಾರ. ಇನ್ನೊಬ್ಬ ಅದನ್ನ ಬಂದ ಯಾರು ಸರ್? ಥಿಯೋ ಹ್ಯಾಮನ್. ಥಿಯೋ ಹೈಮನ್ ಅವರ ಪ್ರಕಾರ ಏನು ಹೇಳ್ತಾನೆ ಅಂತಂದ್ರೆ, ಸಂಘಟಿಸುವಿಕೆಯು ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ವ್ಯಾಖ್ಯಾನಿಸಿ ಮತ್ತು ಗುಂಪುಗೂಡಿಸಿ ಅವುಗಳ ನಡುವೆ ಅಧಿಕಾರ ಸಂಬಂಧಗಳನ್ನು ಸ್ಥಾಪಿಸುವ ಒಂದು ಪ್ರಕ್ರಿಯೆಯಾಗಿದೆ. ಇವ ಅಗದಿ ಸರಳ ಹೇಳ್ಬಿಟ್ಟನ. ಯಾರು ಸರ್? ಥಿಯೋ ಹೈಮನ್. ಥಿಯೋ ಹೈಮನ್ ಏನು ಹೇಳ್ಯಾನ ಸರ್? ಸಂಘಟಿಸುವಿಕೆ ಏನಿದೆಯಲ್ಲ, ಇದು ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನ ವ್ಯಾಖ್ಯಾನಿಸಿ, ಸಂಸ್ಥೆಯ ಕಾರ್ಯಚಟುವಟಿಕೆ ಅಂದ್ರೆ ಕೆಲಸಗಳನ್ನ ಹೇಳ್ತದ. ಯಾವುದು ಸಂಘಟಿಸುವಿಕೆ? ಒಂದು ಗುಂಪು ಐತಂದ್ರೆ ಈ ಗುಂಪು ಹೇಳ್ತದ ಏನು ಮಾಡತ್ತಾರ ಅವ್ರ ಕೆಲಸ, ಉತ್ಪಾದನೆ ಮಾಡತ್ತಾರೋ, ಮಾರಾಟ ಮಾಡತ್ತಾರೋ, ಏನು ಮಾಡಕತ್ತಾರ, ಅವರ ಗುಂಪನ್ನ ಅದೇ ಕಾರ್ಯಚಟುವಟಿಕೆಯನ್ನ ವ್ಯಾಖ್ಯಾನಿಸ್ತದ. ಮತ್ತು ಗುಂಪುಗೂಡಿಸಿ ಅವುಗಳ ನಡುವೆ ಅಧಿಕಾರ ಮತ್ತು ಸಂಬಂಧಗಳನ್ನು ಸ್ಥಾಪಿಸುವುದು. ಅವರವ್ರ ನಡುವೆ ಏನು ಮಾಡಬೇಕು? ಒಳ್ಳೆ ರೀತಿಯ ಸಂಬಂಧ, ಒಳ್ಳೆ ರೀತಿಯ ಅಧಿಕಾರವನ್ನ ಸ್ಥಾಪಿಸುವ ಒಂದು ಪ್ರಕ್ರಿಯೆ ಯಾವ್ದಾಗೈತಿ ಅಂತನ ಸಂಘಟಿಸುವಿಕೆ ಅಂತ ಹೇಳ್ತಾನೆ ಯಾರು? ಥಿಯೋ ಹೈಮನ್. ಸರ್ ಎರಡೂ ಬರಿಬೇಕೇನು ಸರ್? ಒಂದು ಬರೀರಪ್ಪ ಸಾಕು, ಯಾವ್ದಾರ ಒಂದು ಬರೀ. ವ್ಯಾಖ್ಯಾನಿಸಿ ಅಂತ ಕೇಳ್ತಾನೆ, ಯಾವ್ದಾರ ಒಂದು ಬರೀ, ಯಾವ ಸಣ್ಣದೈತೆ ಅದನ್ನು ಬರೀ. ಯಾಕಂದ್ರೆ ಭಾಳ ಈಸಿ, ಯಾವ್ದು ನೆನ್ಪಿಟ್ಕೊಳಕ್ಕಾಗತ್ತಲ್ಲ ಅದನ್ನು ಬರೀರಿ. ಕೆಲವ್ರು ದೊಡ್ಡ ದೊಡ್ಡ ಡೆಫಿನೇಷನ್ ಕೊಟ್ಟಾರ, ಆದ್ರೆ ಅವನು ಏನು ಕೊಟ್ಟಾನ ಅದನ್ನು ಬರಿಬೇಕಾಗ್ತದೆ ನೀವು ಎಕ್ಸಾಮಿಗೆ. ನಿಮ್ಮ ವಾಕ್ಯ ಬರೆಯಂಗಿಲ್ಲ ಇಲ್ಲಿ. ಥಿಯೋ ಹೈಮನ್ ಅಂತ ಹಾಕಿ ನಿಮ್ಮ ವಾಕ್ಯದಾಗ ಬರೆದ್ರೆ ಅದು ನಿಮ್ಮ ವಾಕ್ಯ ಆಗ್ತದೆ, ಥಿಯೋ ಹೈಮನ್ ವ್ಯಾಖ್ಯೆ ಆಗೋದಿಲ್ಲ. ಥಿಯೋ ಹೈಮನ್ ಹೇ ಅವ ಏನು ಹೇಳ್ಯಾನಲ್ಲ ಅದನ್ನು ಬರಿಬೇಕಾಗ್ತದ. ಯಾವುದು ವ್ಯಾಖ್ಯಾನಿಸಿ ಅಂತ ಕೊಟ್ಟನ ಇದನ್ನ ನೆನ್ಪಿಟ್ಕೊಡ್ರಿ. ವ್ಯಾಖ್ಯೆ ಅಂತ ಕೊಟ್ಟರೆ ಅವ್ರು ಏನು ಹೇಳ್ತಾರೋ ಅದನ್ನು ಬರಿಬೇಕು. ಇನ್ನು ಮುಂದೆ ನೀವು ಬಿಸ್ನೆಸ್ ಸ್ಟಡಿ ಒಳಗೆ ಓನಾಗಿ ಬರಿಬೋದು, ಬಟ್ ವ್ಯಾಖ್ಯೆ ಅಂತ ಕೊಟ್ಟಾಗ ಅವ್ರು ಏನು ಹೇಳ್ತಾರಲ್ಲ ಅದನ್ನೇ ವ್ಯಾಖ್ಯೆಯನ್ನು ಬರಿಬೇಕಾಗ್ತದೆ. ಕಂಪ್ಲೀಟ್ ಎರಡು ಮಾರ್ಕ್ಸ್ ನಿಮ್ಗೆ ಸಿಗಬೇಕಂದ್ರೆ, ಆಯಿತಾ? ಸೊ ಇವತ್ತಿನ ಕ್ಲಾಸ್ ಒಳಗೆ ಇಷ್ಟ. ಏನು ಸರ್ ಏನು ಅಂತಂದ್ರೆ ಫಸ್ಟ್ ನಾವು ಏನು ತಿಳ್ಕೊಂಡ್ವಿ, ಸಂಘಟಿಸುವಿಕೆ ಅಂದರೆ ಏನು ವಿತ್ ಎಕ್ಸಾಂಪಲ್, ಹೌದಾ? ಸೊ ಈ ಬಾಲ್ಗಳ ಮೂಲಕ ಎಕ್ಸ್ಪ್ಲೇನ್ ಮಾಡಿದೆ ನಾನು ನಿಮಗೆ ಯಾವ ರೀತಿ ಸಂಘಟನೆ ಇರ್ತದ, ಒಂದ ಗುಂಪು ಗುಂಪು ಗುಂಪುಗಳು ಇವುಗಳಿಗೆ ಸಂಘಟಿಸುವಿಕೆ ಅಂತ ಹೇಳ್ತೀವಿ, ಹೌದಾ? ಸೊ ಇನ್ನು ನೆಕ್ಸ್ಟ್ ಇದು ಮದುವೆದು ಒಂದು ಎಕ್ಸಾಂಪಲ್ ಕೊಟ್ಟೆ, ಹೌದಾ? ಯಾವ ರೀತಿ ನೀವು ಅರ್ಥ ಮಾಡ್ಕೊಳ್ಬೇಕು ಸಂಘಟಿಸುವಿಕೆ, ಯಾವ ರೀತಿ ಸಂಘಟಿಸುವಿಕೆ ಇರ್ತದಂತೇಳಿ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟಿನಿ, ಯಾವುದೋ ಮದುವೆದು. ಆಮೇಲೆ ನೆಕ್ಸ್ಟ್ ಏನೋ ಸಂಘಟಿಸಿ, ಸರ್ ಇದು ಮದುವೆದು ಎಕ್ಸಾಂಪಲ್ ನಾವು ಎಕ್ಸಾಮ್ನಾಗ ಬರಿಬೋದಾ ಅಂತ ಕೇಳ್ಬೋದು, ಕ್ವಶನ್ ಮಾರ್ಕ್ ಬರ್ತದೆ ಹುಡುಗರಿಗೆ. ಹುಡುಗರಿಗೆ ಮದುವೆದು ಎಕ್ಸಾಂಪಲ್ ಬರೆಯಂಗಿಲ್ಲಪ್ಪ ತಮ್ಮ, ನಾ ಹೇಳತ್ತೀನಿ ನೋಡ್ರಿ, ಮದುವೆದು ಎಕ್ಸಾಂಪಲ್ ಎಕ್ಸಾಮ್ನಾಗ ಬರೆಯಂಗಿಲ್ಲ. ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ನಾನು ಫೋಟೋ ಹಾಕಿ ನಿಮಗೆ ಎಕ್ಸ್ಪ್ಲೇನ್ ಮಾಡತ್ತೀನಿ, ಅರ್ಥ ಆಯ್ತಾ? ಮದುವೆ ಎಕ್ಸಾಂಪಲ್ ನಾನು ಎಕ್ಸಾಮ್ನಾಗ ಬರಿಬೇಡ್ರಿ, ಒಂದು ಸಂಘಟಿಸುವಿಕೆ ಎಕ್ಸಾಂಪಲ್ ಬರೀರಿ ಬೇಕಾದ್ರೆ ನಡೀತದ. ಉತ್ಪಾದನೆ ವಿಭಾಗ, ಮಾರಾಟ ವಿಭಾಗ, ಇಲ್ಲಿ ಮ್ಯಾಗ ಎಕ್ಸ್ಪ್ಲೇನ್ ಮಾಡಿ ನೋಡ್ರಿ. ಉತ್ಪಾದನೆ ವಿಭಾಗದವರು ಒಂದೇ ರೀತಿಯಲ್ಲಿ ಗುಂಪಾಗಿ ಕೆಲಸ ಮಾಡ್ತಾರೆ, ಆ ರೀತಿ ಬರೀರಿ ನಡೀತದ. ಈ ಮದುವೆ ಎಕ್ಸಾಂಪಲ್ ನಾನು ನಿಮಗೆ ಜಸ್ಟ್ ಎಕ್ಸ್ಪ್ಲೇನ್ ಅಂಡರ್ಸ್ಟ್ಯಾಂಡಿಂಗಿಗೆ ನಿಮ್ಗೆ ಹೇಳಿದ್ದೆ, ಆಯಿತಾ? ಇನ್ನು ನೆಕ್ಸ್ಟ್ ಸಂಘಟಿಸುವಿಕೆಯ ಪೀಠಿಕೆಯನ್ನು ನೋಡಿದ್ವಿ. ಆಮೇಲೆ ಏನು ನೋಡಿದ್ವಪ್ಪ ಇವತ್ತಿನ ಕ್ಲಾಸಲ್ಲಿ, ಇದು ಒಂದು ಮಾರ್ಕ್ಸಿಗೆ ಕ್ವಶನ್ ರೈಸ್ ಆಗ್ತದೆ ನೋಡಿ. ಏನೋ ನಿರ್ವಹಣೆಯ ಯಾವ ಕಾರ್ಯವು ಯೋಜನೆಗಳನ್ನು ಕಾರ್ಯರೂಪಕ್ಕೆ ಪರಿವರ್ತಿಸ್ತದ ಅಂದ್ರೆ ಸಂಘಟಿಸುವಿಕೆ ಬರಿಬೇಕಾಗ್ತದ, ಒಂದು ಮಾರ್ಕ್ಸಿಗೆ ಕೇಳುವಂಥ ಕ್ವಶನ್. ಇನ್ನು ನೆಕ್ಸ್ಟ್ ಸಂಘಟಿಸುವಿಕೆ ಎಂದರೆ ಏನು ಅಂತ ಹೇಳ್ಕೊಂಡು ಡೀಟೇಲ್ ಆಗಿ ನೋಡಿದ್ವಿ. ಸಂಘಟಿಸುವಿಕೆಯ ವ್ಯಾಖ್ಯವನ್ನು ನಾವು ಡೀಟೇಲ್ ಆಗಿ ನೋಡಿದ್ವಿ. ವಿನೋದ್ ನಾಟಿಕರ್, ನಮಸ್ತೆ ಗುರುಗಳೇ. ನಮಸ್ತನಪ್ಪ. ಸೊ ಮೊದಲು ನಾನು ಹೇಳಿದೆ ನಿಮ್ಗೆ ಒಂದು ಹತ್ತು ದಿನ ಕ್ಲಾಸ್ ಇರುವುದಿಲ್ಲ ಅಂತ ಹೇಳಿದೆ. ಸೊ ಇನ್ನು ಡೈಲಿ ಕ್ಲಾಸ್ ಇರುತ್ತೆ, ಡೈಲಿ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ಸರ್ ಎಷ್ಟು ಗಂಟೆಗೆ ಇರ್ತದ sir? Seven thirty to eight thirty ಒಳಗೆ ಸ್ವಲ್ಪ ಕಾಯಿರಪ್ಪ. ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದವರಿಗೆ ಲಿಂಕ್ ಪ್ರೊವೈಡ್ ಆಗ್ತದೆ, ಅಡ್ವಾನ್ಸ್ ಆಗಿ ಬರ್ತದೆ ಅವರಿಗೆ. ಅಂದರೆ ಈಗ ಏಳುವರೆ ಕ್ಲಾಸ್ ಇತ್ತಂದ್ರೆ ಆರೂವರೆ ಹಿಂಗೆ ಅಡ್ವಾನ್ಸ್ ಆಗಿ ಅವರಿಗೆ ಟೆಲಿಗ್ರಾಮ್ ಗ್ರೂಪಿಗೆ ಲಿಂಕನ್ನು ಕಳಿಸ್ತಾ ಹೋಗ್ತೀನಿ. ಮತ್ತು ಡೈಲಿ ಕ್ಲಾಸ್ ಇರುತ್ತೆ, ಆಯಿತಾ? ಇನ್ನು ಮ್ಯಾಗೆ ಏನಿರ್ತದ, ಡೈಲಿ ಇರ್ತದೆ ಕ್ಲಾಸ್. ಸೊ ಅದಕ್ಕೆ ಡೈಲಿ ಕ್ಲಾಸಿಗೆ ಹೋಗಿ ಜಾಯ್ನ್ ಆಗ್ರಿ. ಓ ಸ್ವಲ್ಪ ಸ್ವಲ್ಪ ಕಲಿತಾ ಹೋಗೋಣ. ಎಕ್ಸಾಮ್ ಟೈಮಿಗೆ ನಿಮ್ಗೆ ಏನಾಗ್ತದೆ, ಸಿಲೆಬಸ್ ಕಂಪ್ಲೀಟಾಗಿ ಫಿನಿಶ್ ಆಗ್ತದೆ, ಆಯಿತಾ? ಸೊ ನಮ್ಮ ಪ್ರತಿ ಕ್ಲಾಸ್ನಾಗ ಎರಡು ಮಾರ್ಕ್ಸ್ ನಾಲ್ಕು ಮಾರ್ಕ್ಸ್ ಹಿಂಗಿರ್ತವೆ, ಅರ್ಥ ಮಾಡ್ಕೊಳ್ರಿ. ಸ್ವಲ್ಪ ಕೇರ್ಫುಲ್ ಆಗಿ ಓದ್ರಿ. ಮತ್ತು ಇನ್ನು ಕ್ಲಾಸ್ ಕೇಳುವಾಗ ಫಸ್ಟ್ ಕೇಳ್ರಿ, ಆಯಿತಾ? ಇಲ್ಲಾಂದ್ರೆ ಪೌಸ್ ಮಾಡಿರಿ, ಇಲ್ಲಾಂದ್ರೆ ಫಸ್ಟ್ ಒಂದು ಸರಿ ಕೇಳ್ಬಿಡ್ರಿ ಕ್ಲಾಸ್, ಆಮೇಲೆ ನೀವು ಏನು ಮಾಡಿರಿ ಪೌಸ್ ಮಾಡಿರಿ, ನೋಟ್ಸ್ ಮಾಡ್ಕೊಡ್ರಿ, ಮುಂದೆ ಓಡಿಸ್ರಿ, ನೋಟ್ಸ್ ಮಾಡ್ಕೊಡ್ರಿ, ಆಯಿತಾ? ಬಟ್ ಇವಾಗ ಕ್ಲಾಸ್ ಹೇಳುವಾಗ ಕಂಪ್ಲೀಟಾಗಿ ಕೇಳಿಬಿಡ್ರಿ. ಮತ್ತು ಇನ್ನು ಎಕ್ಸಾಮ್ ಟೈಮಲ್ಲಿ ನಿಮ್ಗೆ ಏನಾಗ್ತದೆ, ಈ ಕ್ಲಾಸ್ಗಳನ್ನು ನೋಡಿಬಿಟ್ರೆ ಫುಲ್ ಮೈಂಡ್ನಾಗ ಕೂತು ಬಿಡ್ತಾವೆ ಹಂಗೆ. ಅದಕ್ಕೆ ಸೊ ಡೈಲಿ ಕ್ಲಾಸಿಗೆ ಜಾಯ್ನ್ ಆಗ್ತಾ ಹೋಗ್ರಿ. ನಾನಂತೂ ಕ್ಲಾಸ್ ತಗೋತೀನಿ ಡೈಲಿ, ಆಯಿತಾ? ಸೊ ಮತ್ತೇನಾದ್ರು ಕೇಳಕ್ಕಿದ್ರೆ ಕೇಳ್ರಪ್ಪ. ಓಕೆ, ಸೊ ಓಕೆ ಕ್ಲಾಸನ್ನು ಏನು ಮಾಡೋಣ ಹಂಗಾರ? ನಾಳೆ ಇದರ ಕಂಟಿನ್ಯೂ ಪಾರ್ಟ್ ಹೋಗ್ತದೆ, ಯಾವುದು ಸಂಘಟಿಸುವಿಕೆ ಪ್ರಕ್ರಿಯೆಯ ಹಂತಗಳನ್ನು ನಾಳೆ ಕ್ಲಾಸಲ್ಲಿ ಕಲಿತಾ ಹೋಗೋಣ. ಇದು ಡೇ ಒನ್. ಓಕೆ, ಒಂದು ಎಂಟು ದಿನದಾಗ ಮುಗಿಸ್ಬಿಡಮ್. ಯಾವುದು ಸಂಘಟಿಸಬೇಕು, ಒಂದು ಎಂಟು ಹತ್ತು ದಿನ ಆಗ್ತದೆ, ನೋಡಮ್ ಎಷ್ಟು ಆಗ್ತದೆ ಅಷ್ಟು ಮುಗಿಸ್ಬಿಡಮ್ ಬೇಗ. Okay, thank you so much. ಹಾಗಾರೆ bye, take care. Okay, class ಏನು ಮಾಡ್ತಾ ಹೋಗೋಣ? ಎಮ್ ರಾಕ್, ವಿದ್ಯಾ, ಮನೀಶ್, ವಿನೋದ, ಏನಾದ್ರು ಕೇಳಕ್ಕಿತ್ತಂದ್ರೆ ಕೇಳ್ರಪ್ಪ, ಏನಿಲ್ಲ ಅಂದ್ರೆ ಕ್ಲಾಸ್ ಎಂಡ್ ಮಾಡ್ತಾ ಹೋಗೋಣ.
ಓಕೆ, ಕ್ಲಾಸನ್ನು ಎಂಡ್ ಮಾಡ್ತಾ ಹೋಗೋಣ. So thank you so much.